ರಾಜ್ಯದಲ್ಲಿ ಅನೇಕ ಈ ರೀತಿಯ ಯಾತ್ರಾ ಸ್ಥಳಗಳಿದ್ದಾವೆ, ಯಾಕೆ ಬೇರೆ ಕಡೆ ಆಗೋದಿಲ್ಲ? ಅದನ್ನು ಯಾರು ಮಾಹಿತಿ ಕೊಡಬೇಕು? ಅವತ್ತಿದ್ದಂಥ SP ಮತ್ತು ಅಡಿಷ್ನಲ್ SP ಇದ್ದಾರೆ, ಅವ್ರನ್ನ ಕರೆದು ಎಕ್ಸಾಮಿನ್ ಮಾಡಬೇಕು ಅಂತೇಳಿ ಈಗಿರುವಂಥ ಸಲೀಂ ಅವರಿಗೆ DGPಗೆ ಹೇಳಿದ್ದೇನೆ, ಹೋಮ್ ಮಿನಿಸ್ಟ್ರಿಗೆ ಹೇಳಿದ್ದೇನೆ, ಇನ್ನಿತರಿಗೆ ಹೇಳಿದ್ದೇನೆ. ತಿಮರೋಡಿ ಇದ್ದಾರಲ್ಲ, ಯಾರವರು? RSSನ ಕಟ್ಟಾ ಕಾರ್ಯಕರ್ತರು. ನನ್ನ ಹತ್ರನೇ ಮಾಹಿತಿಗಳಿದ್ದಾವೆ. ಅವರು ನಮಸ್ತೆ ಸದಾ ವತ್ಸಲೆ ಹೇಳ್ತಾ ಇರುವಂಥದ್ದು. ಯಾರಾದರೂ ಮಾಡಿದರೆ ಪರ್ವರ್ಟೆಡ್ ಇರಬೇಕು, ಸೈಕಿಕ್ ಇರಬೇಕು.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು vijayjonnahalli. ಇವತ್ತು ನಮ್ಮ ಜೊತೆ ವಿಶೇಷ ಅತಿಥಿಯಾಗಿ ಸಂದರ್ಶನದಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡರು ಮತ್ತು ಮಾಜಿ ಸಂಸದರು ಮತ್ತು ಹಿರಿಯ ವಕೀಲರಾದಂಥ VS Ugrappa ಅವರು ಇರುವಂಥದ್ದು. ನಾನು ಒಂದು ಇಬ್ಬರು ಮೂವರು ಭೇಟಿಯಾದಂಥ ಸಂದರ್ಭದಲ್ಲಿ, ಧರ್ಮಸ್ಥಳ ಪ್ರಕರಣ ವಿಚಾರ ಸಂಬಂಧಪಟ್ಟಂತೆ ಭೇಟಿಯಾದಂಥ ಸಂದರ್ಭದಲ್ಲಿ ಅವರು ಉಗ್ರಪ್ಪ ಅವರು ಕೊಟ್ಟಿರುವಂಥ ವರದಿ ಏನಿದೆಯಲ್ಲ, ಸೊ ಅದನ್ನು ನೀವು ನೋಡಿ ಅದನ್ನು ಅನುಷ್ಠಾನ ಮಾಡಬೇಕಾಯಿತು, ಅವರು ವರದಿ ಕೊಟ್ಟಿದ್ದಾರೆ, ಇವೆಲ್ಲವೂ ಕೂಡ ಪ್ರಸ್ತಾಪ ಆಗಿರುವಂಥದ್ದು. ಸೊ ಇತ್ತೀಚೆಗೆ ಲೇಖಕಿಯರ ಸಂಘದ ಅಧ್ಯಕ್ಷ ಭೇಟಿ ಮಾಡಿ ಅವರು ಸದಸ್ಯರಾಗಿದ್ದರು. ಸೊ ಈ ಪ್ರಕರಣ, ಸೊ ಈ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ವಿಚಾರ ಈಗೇನು ತನಿಖೆ ಆಗ್ತಾ ಇದೆ, ಚರ್ಚೆ ಆಗ್ತಾ ಇದೆ ಸರ್, ನಿಮ್ಮ ಅಭಿಪ್ರಾಯ ಏನಿದೆ SIT ತನಿಖೆ ಸಂಬಂಧಪಟ್ಟಂತೆ?
ನೀವು ಅಲ್ಲಿಗೆ ಬನ್ನಿ, ಅದರ ಬುಕ್ಕೆ ತೋರಿಸ್ತೇನೆ.
ಓಕೆ.
ಇಲ್ಲಿ ಬೇಡ, ಅಲ್ಲಿ ನಾನು ನೋಡಿ. ಬೆಳ್ತಂಗಡಿ ತಾಲೂಕಿನಲ್ಲಿ ಸಂಭವಿಸುವ ಅಸಹಜ ಸಾವುಗಳ ಕುರಿತು ಕ್ರಮ ಜರುಗಿಸಬೇಕು. ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲೂ ಬೆಳ್ತಂಗಡಿ ತಾಲೂಕಿನಲ್ಲಿ ಅಸ್ವಾಭಾವಿಕ ಸಾವು ಸಂಭವಿಸುವುದು ಜಿಲ್ಲಾಡಳಿತ ಇದನ್ನು ಗಂಭೀರವಾಗಿ ಪರಿಗಣಿಸಿ ಈ ಬಗ್ಗೆ ಪೊಲೀಸ್ ತಂಡವನ್ನು ರಚಿಸಿ ಜನಜಾಗೃತಿ ಮೂಡಿಸುವುದು ಹಾಗೂ ಬಾತ್ಮೀದಾರರ ಇನ್ಫಾರ್ಮೆಂಟ್ಸಿಂದ ಮಾಹಿತಿ ಕಲೆ ಹಾಕಿ ಕ್ರಮ ಜರುಗಿಸುವುದು ಹಾಕುವಂತೆ ಎಲ್ಲ ಠಾಣೆಗಳಿಗೆ ನಿರ್ದೇಶನ ನೀಡಿ ಒಂದು ತಿಂಗಳ ಒಳಗೆ ವರದಿ ನೀಡುವಂತೆ ತಿಳಿಸಿದರು. ಪೊಲೀಸ್ ಇಲಾಖೆ ವರದಿ ಪ್ರಕಾರ ಇಷ್ಟೆಲ್ಲ ಆಗ್ತಾ ಇದೆ ಅಂಥೇಳಿ ಮುಂದೆ ಹೀಗೆ ಕೇಳಿ ನೋಡಿ, ಇಲ್ಲಿದೆ. ಶರಣಪ್ಪ ಅಧ್ಯಕ್ಷರು, ಧರ್ಮಸ್ಥಳಕ್ಕೆ ಸಾಮಾನ್ಯವಾಗಿ 25,000 ಭಕ್ತಾದಿಗಳು ಬರುತ್ತಾರೆ. ನಾವು ಹೆಚ್ಚು ಪೊಲೀಸರನ್ನು ತೊಡಗಿಸಿ ಅಸಹಜ ಸಾವುಗಳನ್ನು ತಡೆಯಲು ಕ್ರಮ ಕೈಗೊಳ್ಳುತ್ತೇವೆ
ಅಂದರೆ ಅವರು SP ಅವರು ಹೇಳೋದು ನಿಮಗೆ ಇಲ್ಲಿ 25,000 ಜನ ಭಕ್ತಾದಿಗಳು ಬರ್ತಾರೆ, ನಾವು ಕ್ರಮ ಕೈಗೊಳ್ತಾ ಇದ್ದೀವಿ ಅಂತ ನಿಮಗೆ ಒಂದು ಸಮರ್ಥನೆ ಕೊಡಕ್ಕೆ ಮುಂದಾಗ್ತಾರೆ.
ಅವರು ಹೇಳ್ತಾರೆ. ಆಗ ನಾನು, ಶರಣಪ್ಪ, ತಿರುಪತಿಗೆ ಹೆಚ್ಚು ಪ್ರವಾಸಿಗರು ಹೋಗುತ್ತಾರೋ ಧರ್ಮಸ್ಥಳಕ್ಕೆ ಹೋಗುತ್ತಾರೋ?
ಹಾಂ,
ತಿರುಪತಿಯಲ್ಲಿ ಯಾತಕ್ಕೆ ಇಷ್ಟೊಂದು ಸಾವುಗಳು ಸಂಭವಿಸುತ್ತಿಲ್ಲ?
ನೀವು ಅದನ್ನು SP ಅವರು ಪ್ರಶ್ನೆ ಮಾಡ್ತೀರಾ?
ಹಾಂ,
ಹಾಂ,
ಸೊ ಹಾಗೆ ವ್ಯಾಪ್ತಿಯಲ್ಲಿ ಸೌಜನ್ಯ ಎನ್ನುವ ಹುಡುಗಿಯ ಕೊಲೆಯಾಗಿದೆ. ಮಾಹಿತಿ ಹಕ್ಕು ಕಾಯ್ದೆಯಡಿ ಮಾಹಿತಿ ತೆಗೆದು ಧರ್ಮಸ್ಥಳ ವ್ಯಾಪ್ತಿಯ ಅಲ್ಲಿ ಸುಮಾರು 500ಕ್ಕೂ ಹೆಚ್ಚು ಅಸಹಜ ಸಾವುಗಳಾಗಿವೆ. ಪೊಲೀಸ್ ಇಲಾಖೆ ಸರ್ಕಾರವನ್ನು ಒತ್ತಾಯ ಮಾಡಿದ್ದೆವು, ಒಂದು ಕೂಲಂಕುಷ ತನಿಖೆ ಆಗಬೇಕು ಎಂದು. 2 ವರ್ಷದ ಹಿಂದೆ CBI ತನಿಖೆಯಲ್ಲಿದೆ, ವಿಚಾರಣೆ ಮಾಡುತ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬೆಳ್ತಂಗಡಿಯಲ್ಲಿ ಯಾರೋ ಸಿಕ್ಕಿ ಹೇಳಿದರು. ಈ ಅಸಹಜ ಸಾವಿನ ಬಗ್ಗೆ ಯಾವುದೇ ಇಲಾಖೆ ತನಿಖೆ ಮಾಡಿಲ್ಲ. ಆದ್ದರಿಂದ ತಮ್ಮ ಸಮಿತಿಯು ಒತ್ತಡದಿಂದಲಾದರೂ ಮುಂದಿನ ದಿನಗಳಲ್ಲಿ ಧರ್ಮಸ್ಥಳದಲ್ಲಿ ಮಹಿಳೆಯರ ಅಸಹಜ ಸಾವು ಬಗ್ಗೆ ನ್ಯಾಯ ಸಿಗಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ
ನೀವು ಆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿರುವಂಥದ್ದು ಅವರು
ಹೇಳಿರುವಂಥದ್ದು. ಭೇಟಿ ಯಾವತ್ತು ಕೊಟ್ಟಿದ್ದು ಅಂತಂದರೆ 23
2016.
ಜನವರಿ 2016 ಆಯ್ತಲ್ಲ.
ಓಕೆ.
ಸೊ ಅದನ್ನೇ
ಅದರಲ್ಲಿ ಒಂದು ಅಂಶ ಹೇಳಿದೆ ಸರ್, ಪೊಲೀಸ್ ಇಲಾಖೆ ಸರ್ಕಾರ ಒತ್ತಾಯ ಮಾಡಿದ್ವು, ಅದು 2 ವರ್ಷದ ಕೂಡ CBI ತನಿಖೆಯಲ್ಲಿದೆ, ವಿಚಾರಣೆ ಇನ್ನೂ ಕೂಡ ಮಾಡ್ತಿದ್ದಾರೆ, ಗೊತ್ತಿಲ್ಲ, ನೀವಾದರೂ ಕೂಡ ಹೇಳ್ಬಿಟ್ಟು ತನಿಖೆ ಮಾಡಿಸಿ ಅಂತ ಹೇಳಿರುವಂಥದ್ದು.
ಹೇಳಿರುವಂಥದ್ದು ಆಯ್ತಲ್ಲ. ಸೊ ಅದಕ್ಕೆ ಮುಂದುವರೆದು ಅವನು ಪೊಲೀಸ್ ಅಡಿಷ್ನಲ್ SP ಹೇಳ್ತಾನೆ, ರಾಹುಲ್ ಕುಮಾರ್ ಅಪರ ಪೊಲೀಸ್ ಅಧೀಕ್ಷಕರು, ಸರ್ ಪ್ರತಿ ವರ್ಷ ಕನಿಷ್ಠ 100 ಸಂಖ್ಯೆಯ ಅಸಹಜ ಸಾವುಗಳು ಸಂಭವಿಸುತ್ತವೆ.
ರಾಹುಲ್. ಹಾಂ, ಓಕೆ. ಅವರು ಖುದ್ದು ಅಡಿಷನಲ್ SP ನೀವು ತನಿಖೆ ಮಾಡಿದ ಸಂದರ್ಭದಲ್ಲಿ ಹೇಳಿದೆ.
ನಾನು ಹೇಳ್ತೇನೆ, ಬೆಳ್ತಂಗಡಿ ಸಂಬಂಧಪಟ್ಟವರು ಹೇಳಿದರು 500ಕ್ಕೂ ಹೆಚ್ಚು ಅಸಹಜ ಸಾವು ಸಂಭವಿಸಿವೆ ಎಂದು.
ಹ್ಞೂ ಹ್ಞೂ
ನೀವು ಪ್ರಕಾರ ಆ್ಯಸ್ ಪೊಲೀಸ್ 500, 600 ಇಲ್ಲವೇ 300 ಸಾವುಗಳಾಗಿವೆ ಹೇಳಿ ಅಂತ ಕೇಳ್ತಾನೆ.
ಹ್ಞೂ ಹ್ಞೂ
ಅದಕ್ಕೆ ಅವನು ಹೇಳ್ತಾನೆ, ಇಲ್ಲ ಸರ್ ಕನಿಷ್ಠ 100 ಆಗ್ತವೆ ವರ್ಷಕ್ಕೆ ಅಂತ ಹೇಳ್ತಾನೆ.
ಅದು ಅಡಿಷನಲ್ SP ಅವರು
ಹಾಂ, SPನೂ ಸೇರಿ SP ಅವನು. ಆವಾಗ ನಾನು ಕೇಳ್ದೆ, ಅದು ಇಲ್ಲಿ ಯಾಕಪ್ಪ ಇದೊಂದೇ ಕಡೆ ಆಗುತ್ತೆ ಅಂತ ಕೇಳಿದಾಗ ನೋಡಿ ಅಲ್ಲಿ
ನಿಮ್ಮ ಗ್ರಾಮೀಣ ಪ್ರದೇಶದಲ್ಲಿ
61 ವರದಕ್ಷಿಣೆ ಪ್ರಕರಣಗಳು ದಾಖಲಾಗಿವೆ. ಮಹಿಳೆಯರ ಮೇಲಿನ ದೌರ್ಜನ್ಯಗಳು 770, ಅತ್ಯಾಚಾರ ಪ್ರಕರಣ 106, ಪೋಕ್ಸೋ 118, ಮಕ್ಕಳು ಕಾಣೆಯಾದ ಪ್ರಕರಣ 402, ಮಹಿಳೆಯರು ಕಾಣೆಯಾದ ಪ್ರಕರಣ 548. ಈ ಕಾಣೆಯಾದ ಪ್ರಕರಣ ಬಗ್ಗೆ ಮಂಗಳೂರು ನಗರದ ಅವರು ಹೇಳೋದಿಲ್ಲ, ಗ್ರಾಮೀಣದವರು ಹೇಳೋದಿಲ್ಲ, ಜಿಲ್ಲಾಧಿಕಾರಿಗಳೇ ಏನು ಹೇಳ್ತೀರಿ ಅಂತ ಕೇಳ್ತೇವೆ.
DC ಅವರಿಗೆ.
ಆಗ doctor Sharanappa police SP, rape ಕೇಸುಗಳಲ್ಲಿ ಬೇರೆ ಯಾವುದೇ ಜಿಲ್ಲೆಯಲ್ಲಿ 5ಕ್ಕಿಂತಲೂ ಹೆಚ್ಚು ಶಿಕ್ಷೆ ಆಗಿಲ್ಲ, ನಾವು 25% ಕೊಡಿಸಿದ್ದೀವಿ ಅಂತ ಒಂದು ಲೇ ಎಕ್ಸ್ಕ್ಯೂಸ್ ಹೇಳ್ತಾರೆ ಅವರು.
SP.
ಆಯ್ತಲ್ಲ. ಇನ್ನೊಂದು ಕಡೆ ಎಲ್ಲೋ ಕೇಳಿ ಹಾಂ, ನೋಡಿ ಇಲ್ಲಿ.
ಸ್ನಾನಘಟ್ಟದ ಸಂಬಂಧಪಟ್ಟಂತೆ ಮಾತಾಡಿದ್ರು ಸರ್.
ಸೊ ಟೂ ಇಂಪಾರ್ಟೆಂಟ್ ಥಿಂಗ್ಸ್, ಸಾವುಗಳನ್ನು ತಡೆಯುವ ಬಗ್ಗೆ ಕೇಳಿದ್ರಿ ಸರ್. ಅವನು ಹೇಳ್ತಾನೆ ಅಡಿಷನಲ್ SP, ಧರ್ಮಸ್ಥಳದಲ್ಲಿ ಸೊ ಏನೆಲ್ಲ ಮಾಡಿದ್ದೇವೆ ಅಂತ ಅವ್ರು ಹೇಳೋದಕ್ಕೆ ಹೇಳ್ತಾರೆ. ಏನು ಔಟ್ ಪೋಸ್ಟ್ ಇತ್ತು, ಆ ಅಸಹಜ ಸಾವುಗಳು ಚೆನ್ನಾಗಿ ಸ್ನಾನಘಟ್ಟದ ಪ್ರದೇಶದ ಒಳಗೆ ಮತ್ತು ಸುತ್ತಮುತ್ತಲೂ ಅಲ್ಲಿ ಆಗುತ್ತಿವೆ, ಅದನ್ನು ಪತ್ತೆ ಮಾಡಲು ನಾವು ಪ್ರಯತ್ನ ಮಾಡುತ್ತಿದ್ದೇವೆ. ಎರಡನೆಯದು, ಧರ್ಮಸ್ಥಳದ ಸಮೀಪ ಈ ಘಟನೆಗಳು ಆಗುತ್ತಿರುವುದರಿಂದ ರಾಜ್ಯ ಸರ್ಕಾರ ಒಂದು ಪ್ರತ್ಯೇಕ ಪೊಲೀಸ್ ಠಾಣೆ ಸ್ಥಾಪಿಸಲು ಮಂಜೂರಾತಿ ನೀಡಿದೆ ಅಂತ ಅವ್ರು ಹೇಳ್ತಾರೆ. ಸೊ ಹಾಗೆ ಎಲ್ಲೆಲ್ಲೋ ಕೇಳ್ತೇನೆ ನಾನು, ಇದು ಇಲ್ಲಿ ತಿರುಪತಿನಲ್ಲಿ ಯಾಕಾಗಲ್ಲಪ್ಪ ಅಂತ ಹೇಳಿ.
ಅಂದರೆ ಬೇರೆ ಬೇರೆ ಕಡೆ ಯಾಕೆ ಆಗೋದಿಲ್ಲ, ಇಲ್ಲೇ ಯಾಕೆ ಆಗುತ್ತೆ ಅಂತ ಕೇಳ್ತಾರೆ.
ಇಲ್ಲ, ತಿರುಪತಿನೇ ಸ್ಪೆಸಿಫಿಕ್ಕಾಗಿ ಹೇಳ್ತೇನೆ, ಕೇಳ್ತೇನೆ. ಹಾಂ ನೋಡಿ, ಅಲ್ಲಿ
ಇದಾ
ನಾನು ಸೂಕ್ಷ್ಮವಾಗಿ ಹೇಳುತ್ತೇನೆ.
ನೀವು ಹೇಳಿರೋಂಥದ್ದು.
ಹಾಂ, ನಂದಿ ಬೆಟ್ಟ ಟಿಪ್ಪು ಡ್ರಾಪ್ನಲ್ಲಿ ಭಾಳಷ್ಟು ಜನ ಬಿದ್ದು ಸಾಯುತ್ತಿದ್ದಾರೆ.
ಹಾಂ. ಹ್ಞೂ
ಈಗ ಅಲ್ಲಿಯ ಕ್ರೈಮ್ ರೇಟ್ ಭಾಳ ಕಡಿಮೆ ಆಗಿದೆ.
ಹ್ಞೂ
ಯಾತಕ್ಕೆ ಗೊತ್ತೇನು? ಮೊದಲನೆಯದು, ಮೊದಲಿಗೆ ಭಾಳ ಸುಲಭವಾಗಿ 5-10 ನಿಮಿಷದಲ್ಲಿ ತಲುಪಬಹುದಿತ್ತು. ಈಗ 20 ನಿಮಿಷ ಆದರೂ ಆ ಸ್ಥಳ ತಲುಪಲು ಸಾಧ್ಯವಿಲ್ಲ. ಯಾರಾದರೂ ಕಣ್ಣಿಗೆ ಬೀಳುತ್ತಾರೆ. ಎರಡನೆಯದು, ಒಬ್ಬ ವ್ಯಕ್ತಿಯನ್ನು ನಂದಿ ಬೆಟ್ಟಕ್ಕೆ ಬಿಡುವುದೇ ಇಲ್ಲ. ಅದರ ಮುಖ್ಯ ದ್ವಾರದಲ್ಲಿ ಒಬ್ಬರೇ ಆದರೂ, ಅದರಲ್ಲೂ ಹೆಣ್ಣು ಮಕ್ಕಳು ಒಬ್ಬರೇ ಹೋದರೆ ಬಿಡುವುದೇ ಇಲ್ಲ. ಒಂದು ತಾಯಿ ಒಂದು ಮಗು ಬಂದರೂ ಬಿಡುವುದಿಲ್ಲ. ಈ ತರಹ ಪ್ರಿವೆಂಟಿವ್ ಮೆಜರ್ಸನ್ನು ಏನಾದರೂ ತೆಗೆದುಕೊಂಡಿದ್ದೀರಾ? ಅಂದರೆ ನೀವು ಮಾಡಿಲ್ಲ, ಯಾರು ಸತ್ತರೆ ನಮಗೇನು? ನಿಮ್ಮ ಇಲಾಖೆ ಜೀವಂತವಾಗಿದ್ದರೆ ಇಷ್ಟು ಹೊತ್ತಿಗೆ ಯೋಚನೆ ಮಾಡಬೇಕಾಗಿತ್ತು. ವರ್ಷಕ್ಕೆ 100 ಜನ ಸಾಯುತ್ತಾರೆ ಅಂದರೆ it is not a small issue. ಆಡಳಿತ ಏನು ಮಾಡುತ್ತಿದೆ? ಪೊಲೀಸ್ ಇಲಾಖೆ ಏನು ಮಾಡುತ್ತಿದೆ? ಧಾರ್ಮಿಕ ದತ್ತಿ ಇಲಾಖೆಯವರು ಏನು ಮಾಡುತ್ತಿದ್ದಾರೆ? ನಿಮಗೆ ಯಾರು ಸೀರಿಯಸ್ನೆಸ್ ಇಲ್ಲವೇ? ಎಷ್ಟು ವರ್ಸ್ಟ್ ಇದೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಅಂದುಕೊಂಡಿರಲಿಲ್ಲ, ಇಷ್ಟು ವರ್ಸ್ಟ್ ಇದೆ ಅಂತ ಏನು ಮಾಡುತ್ತೀರಿ ಹೇಳಿ SP ಅವರೇ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಅವನೆಲ್ಲ ಏನೇನೋ ಹೇಳ್ತಾನೆ. ಇನ್ನೊಂದು ಕಡೆ ಹೇಳ್ತಾರೆ, ಎಲ್ಲೋ ಒಂದು ಕಡೆ ಹೇಳಿ ತಿರುಪತಿದನ್ನು ಎಲ್ಲೋ ಮಾಡಿದ್ದೆ, ರೆಫರ್ ಮಾಡಿದ್ದೆ.
ನಮ್ಮ ಜೊತೆ ಮಹಿಳಾ ಮತ್ತು ಮಕ್ಕಳ ಮೇಲಿನ ಶೋಷಣೆ, ದೌರ್ಜನ್ಯ, ಅತ್ಯಾಚಾರ ನಿಯಂತ್ರಿಸುವ ಮತ್ತು ವರದಿ ನೀಡುವ ತಜ್ಞರ ಸಮಿತಿ ಏನಿತ್ತು, ಸಮಿತಿಯಾಗ ಬಹಳ ಪ್ರಮುಖವಾದಂಥ ವರದಿಯನ್ನು ಕೊಡಲಾಗಿತ್ತು. ಇಡೀ ರಾಜ್ಯಾದ್ಯಂತ ಈ ಸಂಬಂಧಪಟ್ಟಂತೆ ಸಭೆಗಳನ್ನು ವಿಚಾರಣೆ ನಡೆಸಿ ಅದರಲ್ಲಿ ಬಹಳ ಪ್ರಮುಖವಾಗಿ ಈಗೇನು ಧರ್ಮಸ್ಥಳ ಪ್ರಕರಣ ಚರ್ಚೆ ಆಗ್ತಾ ಇದೆ, ಆಗಲೇ ಕೂಡ ಅಂದರೆ 2018ರಲ್ಲೇ ಕೂಡ ಈ ಸಂಬಂಧಪಟ್ಟಂತೆ ವರದಿಯನ್ನ ಖುದ್ದು VS Ugrappa ಅವರು ಕೊಟ್ಟಿದ್ರು, ಆ ಸಮಿತಿ ಅಧ್ಯಕ್ಷರಾಗಿರುವಂಥದ್ದು. ಈಗ ಸಮಿತಿಯಲ್ಲಿ ವರದಿ ಏನೇನು ಕೊಟ್ಟಿದ್ದಾರೆ ಬೆಳ್ತಂಗಡಿ ಪ್ರಕರಣ ಸಂಬಂಧಪಟ್ಟಂತೆ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಇಂಚಿಂಚು ಕೂಡ ಅವರು ಓದಿ ಹೇಳಿದ್ರು, ಒಂದಷ್ಟು ಪ್ರಮುಖವಾದಂಥ ಅಂಶಗಳನ್ನ ಓದಿ ಹೇಳಿದ್ರು. ಈಗ ಈ ಪ್ರಕರಣ ಮತ್ತೆ ಸಾಕಷ್ಟು ಚರ್ಚೆ ವಿಚಾರ ಆಗ್ತಾ ಇರುವಂಥದ್ದು SIT ತನಿಖೆ ಆದ ಹಿನ್ನೆಲೆಯಲ್ಲಿ. ಅಂದರೆ ಕಳೆದ ಸುಮಾರು ವರ್ಷಗಳ ಹಿಂದೆನೇ ಕೂಡ, 7-8 ವರ್ಷಗಳ ಹಿಂದೆನೇ ಕೂಡ ಈ ವರದಿಯನ್ನು ಕೊಟ್ಟಿರುವಂಥದ್ದು. ಈ ಬಗ್ಗೆ ನಮ್ಮ ಜೊತೆ ಉಗ್ರಪ್ಪ ನಮ್ಮ ಜೊತೆ ಇದ್ದಾರೆ. ಸರ್, ಈಗ ನೀವು ಆಗ ವರದಿ ಕೊಟ್ಟಿದ್ರಿ, ಅಂಶಗಳೆಲ್ಲವೂ ಕೂಡ ಒಂದಷ್ಟು ನಮೂದಾಗಿರುವಂಥದ್ದು ಸಂಬಂಧಪಟ್ಟಂತೆ. ಈಗ SIT ತನಿಖೆ ಆಗಿ ಏನು ಚರ್ಚೆ ಆಗ್ತಾ ಇರುವಂಥದ್ದು, ಷಡ್ಯಂತ್ರ ಮತ್ತೊಂದು ಇವೆಲ್ಲ ಆಗ್ತಾ ಇದೆ, ಏನನ್ಸುತ್ತೆ? ಯಾಕಂದ್ರೆ ನಿಮಗೆ ಅಲ್ಲಿ ಹೋಗಿ
ನೋಡಿ, ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಅನೇಕ ಶತಮಾನಗಳಿಂದ ನಾವು ಎಷ್ಟೇ ಏನೇ ಹೇಳಿದ್ರು ಸಹ ಸಮಾನರು ಮಹಿಳೆಯರು ಮತ್ತು ಗಂಡಸರು ಅಂತ ಏನೇ ಎಷ್ಟೇ ಸಂವಿಧಾನದಲ್ಲಿ ಹೇಳಿದರು ಅಥವಾ ಇನ್ನೊಂದರಲ್ಲಿ ಹೇಳಿದ್ರು ಸಹ, ಎಲ್ಲೋ ಒಂದು ಕಡೆ ಮೆನ್ ಡಾಮಿನೇಟೆಡ್ ಸೊಸೈಟಿ, ಪುರುಷ ಪ್ರಧಾನವಾದಂಥ ಸಮಾಜದಲ್ಲಿ ಮಹಿಳೆಯರ ಮೇಲೆ ಒಂದು ರೀತಿಯ ದೌರ್ಜನ್ಯಗಳು, ಅಸಮಾನತೆಗಳು ಇವತ್ತು ಅನಾದಿ ಕಾಲದಿಂದನೂ ಸಹ ನಾವು ಕಾಣ್ತಾ ಬಂದಿದೆ. ನೋಡಿ, 2014ರಲ್ಲಿ ಏನು ಬೆಂಗಳೂರಿನಲ್ಲಿ ಮತ್ತು ರಾಜ್ಯದಲ್ಲಿ ಕೆಲವು ಮಕ್ಕಳ ಮೇಲೆ ಮತ್ತು ಹೆಣ್ಣು ಮಕ್ಕಳ ಮೇಲೆ ನಡೆದಂಥ ಪೋಕ್ಸೋ ಕೇಸುಗಳಿರ್ಬೋದು, ರೇಪ್ ಕೇಸುಗಳಿರ್ಬೋದು, ಇನ್ನಿತರ ಅತ್ಯಾಚಾರಗಳ ಹಿನ್ನೆಲೆಯಲ್ಲಿ ಒಂದು ಸಮಿತಿಯನ್ನು, ವಿಶೇಷವಾದಂಥ ಒಂದು ಸಮಿತಿಯನ್ನು ಸನ್ಮಾನ್ಯ MC ನಾಣಯ್ಯನವರ ನೇತೃತ್ವದಲ್ಲಿ ಮಾಡಲಾಗಿತ್ತು. ಕಾರಣಾಂತರದಿಂದ ಒಂದೆರಡು ತಿಂಗಳಲ್ಲಿ ಅವರು ರಾಜೀನಾಮೆ ಕೊಟ್ಟರು. ಆ ಹಂತದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವತ್ತಿನ ಮುಖ್ಯಮಂತ್ರಿಗಳು ನನ್ನ ಮೇಲೆ ಒತ್ತಡ ತಂದು ನೀನು ಈ ಜವಾಬ್ದಾರಿಯನ್ನು ಹೊರಬೇಕು ಅನ್ನುವಂಥ ಮಾತನ್ನು ಹೇಳಿ ನನ್ನ ಜೊತೆಗೆ ಸುಮಾರು 40 ಜನ ಸದಸ್ಯರನ್ನು ಒಳಗೊಂಡಂತೆ, ಸೊ ಅಂದರೆ ಸುಮಾರು 10-12 ಜನ ಶಾಸಕರು, MLA, MLCಗಳು, ಒಂದು 10-12 ಜನ IAS, IPS, KAS officers, ಹಾಗೆ ಒಂದು 10-15 ಜನ ವಿವಿಧ ಸಂಘಟನೆಗಳಲ್ಲಿ ಯಾರೆಲ್ಲ ಮಹಿಳಾ ಸಂಘಟನೆಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಸೊ ನನ್ನ ಸಮಿತಿಗೆ ನೇಮಕ ಮಾಡಲಾಗಿತ್ತು.
ದೊಡ್ಡ ಮಟ್ಟದ ಬಹಳ ಪ್ರಮುಖ ಸಮಿತಿ.
ಸುಮಾರು 40 ಜನ ಇದರಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಯಾರ್ಯಾರು ಆಗ, ಸೊ ನಾನಿದ್ದೆ, KB ಶಾಣಪ್ಪನವರಿದ್ದರು.
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್. ವೀಕ್ಷಕರೇ, ಏನು ಆ ಸಮಿತಿ ಹೇಳ್ತಾ ಇದ್ದಾರಲ್ಲ, ಇದೇ ವರದಿ ಇರುವಂಥದ್ದು. ಮಹಿಳಾ ಮತ್ತು ಮಕ್ಕಳ ಮೇಲಿನ ಶೋಷಣೆ, ದೌರ್ಜನ್ಯ, ಅತ್ಯಾಚಾರ ನಿಯಂತ್ರಣ ಮತ್ತು ವರದಿ ನೀಡುವ ತಜ್ಞರ ಸಮಿತಿ. ಆ ವರದಿ ಮತ್ತೆ ಕೇವಲ ಅಂದರೆ ಸಮಿತಿ ನಡೆಸಿದ್ದಂದ್ರೆ ಕೇವಲ ಸುಮ್ಮನೆ ಕಾಟಾಚಾರಕ್ಕೆ ನಡೆಸಿದ್ದಂತಲ್ಲ, 40 ಜನರ IAS, KAS officers, IPS officers ಜೊತೆಗೆ ವಿವಿಧ ಸಂಘಟನೆಗಳ ಸದಸ್ಯರು ಸೇರಿ 40 ಸದಸ್ಯರ ಸಮಿತಿಯ ನೇತೃತ್ವವನ್ನು ವಹಿಸಿದ್ದಂಥವ್ರು ಉಗ್ರಪ್ಪ ಅವರು. ಅದರ ವರದಿ ಇದು ಇರುವಂಥದ್ದು.
ಸೊ ನಾನು ರಾಜ್ಯವ್ಯಾಪಿ ಎಲ್ಲ ಜಿಲ್ಲೆಗಳನ್ನು ಪ್ರವಾಸ ಮಾಡಿ ಸೊ ಆಯಾ ಜಿಲ್ಲೆಗಳಲ್ಲಿ ಕ್ರೈಮ್ ರೇಟ್ ಇದೆ ಏನು, ಶಿಕ್ಷೆ ಎಷ್ಟರ ಪ್ರಮಾಣದಲ್ಲಿ ಆಗ್ತಾ ಇದೆ, ಪೋಕ್ಸೋ ಕೇಸಸ್ ಏನು, ರೇಪ್ ಕೇಸಸ್ ಏನು, ಡೌರಿ ಹ್ಯಾರಾಸ್ಮೆಂಟ್ಸ್ ಏನು, ಡೊಮೆಸ್ಟಿಕ್ ವೈಲೆನ್ಸ್ ಏನು, ಸೊ ಕಾಲೇಜುಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಆಡಳಿತದ ಕಚೇರಿಗಳಲ್ಲಿ ಮಹಿಳೆಯರ ಮೇಲೆ ನಡೀತಕ್ಕಂಥ ಈ ರೀತಿ ಅನೇಕ ಮಾಹಿತಿ, ಸೆಕ್ಸ್ ರೇಷೋ ಇನ್ನಿತರ, ಆಮೇಲೆ ಭ್ರೂಣ ಹತ್ಯೆಗಳು, ಸೊ ಈ ಥರ ಅನೇಕ ಮಾಹಿತಿಗಳನ್ನು ಸಂಗ್ರಹಿಸ್ತಾ ಬೆಳಗ್ಗೆ 11 ಗಂಟೆಗೆ ಮೀಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಆಡಳಿತದ ಎಲ್ಲ ಅಧಿಕಾರಿಗಳನ್ನು ಸೇರಿಸಿ ಸಾಯಂಕಾಲ 6-7 ಗಂಟೆವರೆಗೂ ನಡೀತಾ ಇತ್ತು. ಹೀಗೆ ಸುಮಾರು 135 ಸಭೆಗಳನ್ನು ಮಾಡಿ 6,000 ಪುಟಗಳ ವರದಿಯನ್ನು, 11 ವಾಲ್ಯೂಮ್, ಮೊದಲನೇ ಒಂದು 1,000 ಚಿಲ್ಲರೆ ಅದರಲ್ಲಿ ಮೇಯ್ನಾಗಿ, ಮಿಕ್ಕವೆಲ್ಲ ಜಿಲ್ಲಾವಾರು ಏನೆಲ್ಲ ನಡೆದಿರ್ತಕ್ಕಂಥ ಮಾಹಿತಿಗಳ ಅಂಕಿ ಸಂಖ್ಯೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ದೇವದಾಸಿ ಇಶ್ಯೂ ಇರ್ಬೋದು, ಸೊ ಮಕ್ಕಳ ಕಿಡ್ನ್ಯಾಪ್ ಆಗಿರುವಂಥದ್ದು ಇರ್ಬೋದು, ಅಥವಾ ಹೆಣ್ಮಕ್ಕಳ ಕಿಡ್ನ್ಯಾಪ್ ಆಗಿರುವಂಥದ್ದು, ನಾಪತ್ತೆ ಈ ಥರದ ಅನೇಕ ವಿಚಾರಗಳನ್ನು ಒಳಗೊಂಡಂಥ ವರದಿಯನ್ನು ಕೊಟ್ಟಿದೆ. ಈ ರೀತಿಯ ವರದಿಗಳು ದೇಶದಲ್ಲಿ ಎರಡೇ ಇರೋದು. ಒಂದು ಇಲ್ಲಿ, ಇನ್ನು ಜಸ್ಟಿಸ್ ವರ್ಮಾ ಕಮಿಷನ್ ನಿರ್ಭಯಾ ಕೇಸಲ್ಲಿ ಕೊಟ್ಟಿರ್ತಕ್ಕಂಥ ಡೆಲ್ಲಿನಲ್ಲಿ ಇರುವಂಥದ್ದು. ಸೊ ಇದರಲ್ಲಿ ಸುಮಾರು 135 ರೆಕಮೆಂಡೇಷನ್ಸನ್ನು ಮಾಡಿದ್ದೇವೆ. ಹಾಗೆ 17 ರೆಕಮೆಂಡೇಷನ್ಸನ್ನು ಪ್ರಿಲಿಮಿನರಿ ರಿಪೋರ್ಟೆಲ್ಲ ಮಾಡಿದ್ದೇವೆ. ಇದಲ್ಲದೆ ಕೇಸ್ವಾರು ಕೆಲವು ರೆಕಮೆಂಡೇಷನ್ಸನ್ನು ಇಮ್ಮಿಡಿಯೇಟ್ಲಿ ಅದನ್ನು ಫೈನಲ್ ರಿಪೋರ್ಟ್ವರೆಗೂ ಇಟ್ಕೊಳ್ಳೋಕ್ಕಾಗಲ್ಲ ಅಂಥೇಳಿ ಅಲ್ಲೇ then and there itself ಕೊಟ್ಟಿರ್ತಕ್ಕಂಥದ್ದು. ಸೊ ಹೀಗೆ ನಾನು ಜಿಲ್ಲಾವಾರು ನಾನು ಮತ್ತು ನಮ್ಮ ಸಮಿತಿ ಪ್ರವಾಸ ಮಾಡಬೇಕಾದ್ರೆ 23 January 2016 Dakshina Kannada ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳ ಸಭೆಯನ್ನು ನಡೆಸಬೇಕಾದ್ರೆ ಸೊ ಅನೇಕ ವಿಚಾರಗಳು ಪ್ರಸ್ತಾಪ ಆಗಿತ್ತು. ಅವತ್ತಿನ ಜಿಲ್ಲಾ ಆಡಳಿತ ಇಷ್ಟು ಜನ ನಾಪತ್ತೆ ಆಗಿದ್ದಾರೆ, ಇಷ್ಟು ಜನ ಕಿಡ್ನ್ಯಾಪ್ ಆಗಿದ್ದಾರೆ, ಇಷ್ಟು ಜನ ಪೋಕ್ಸೋ ಕೇಸ್ ಆಗಿದ್ದಾವೆ, ಇಷ್ಟು ರೇಪ್ಗಳಾಗಿದ್ದಾವೆ, ಇಷ್ಟು ಕೊಲೆಗಳಾಗಿದ್ದಾವೆ. ಸೊ ಇವೆಲ್ಲ ಮಾಹಿತಿಗಳನ್ನು ಕೊಟ್ಟಂಥ ಸಮಯದಲ್ಲಿ ಸಮಿತಿ ಮುಂದೆ ಸಾರ್ವಜನಿಕರು ಆ ಸಮಿತಿಗೆ ಬಂದಿರೋರು. ಸೊ CPMನ ಒಬ್ಬ ಶೇಖರ್ ಅನ್ನೋ ಒಬ್ಬ ಕಾರ್ಯಕರ್ತರು, ಸರ್ ನೀವು ಜಿಲ್ಲೆದೇ ಒಂದೇ ಯಾಕೆ ನೋಡ್ತೀರಿ, ಅದಕ್ಕಿಂತ ಹೆಚ್ಚು ಒಂದೇ ತಾಲೂಕಲ್ಲಿ ಬೆಳ್ತಂಗಡಿಯಲ್ಲಿ ಸೊ ಸುಮಾರು 400ರಿಂದ 500 ಅಸಹಜ ಸಾವುಗಳಾಗಿದ್ದಾವೆ ಅಂತ ಹೇಳ್ತಾರೆ. ಆಗ ನಮ್ಮ ಮುಂದೆ ಇದ್ದಂಥ ಪೊಲೀಸ್ ಕಮಿಷನರ್ ಚಂದ್ರಶೇಖರ್, ಆಮೇಲೆ SP doctor Sharanappa, so ಇನ್ನೊಬ್ಬರು ಎಂಥದ್ದು ಅಡಿಷ್ನಲ್ SP Kumar, ಈ ಥರದವರೆಲ್ಲರೂ ಇದ್ದಂಥ ಸಮಯದಲ್ಲಿ ಏನರಪ್ಪ ಇದು ಕತೆ, ಆಗ SP ಅವರು ಹೇಳ್ತಾರೆ, ನಮ್ಮ ಅಡಿಷ್ನಲ್ SP ಹೇಳ್ತಾರೆ, ಉತ್ತರ ಕೊಡ್ತಾರೆ ಅಂತ ಹೇಳಿ ಅವರು ಹೇಳ್ತಾರೆ, ಸರ್ 400-500 ಆಗಿಲ್ಲ, ಒಂದು ಕನಿಷ್ಠ 100 ಆದರೂ ಆಗ್ತವೆ ಸರ್ ಅಸಹಜ ಸಾವುಗಳು ಅಂತ ಹೇಳ್ತಾರೆ.
ನಿಮ್ಗೆ ಅವಾಗ ಶಾಕ್ ಆಗುತ್ತಾ 100 ಆಗ್ತಾರೋ ಅಂದ್ರೆ?
ಸೊ ನನಗೆ ಆಶ್ಚರ್ಯ ಆಯಿತು, ಏನ್ರಿ 100 ಅಂತಂದರೆ ಆಲ್ಮೋಸ್ಟ್ 3 ದಿವಸಕ್ಕೊಂದು ಅಸಹಜ ಸಾವು, ವರ್ಷದಲ್ಲಿ 365 ಅಂದರೆ 100, ಕನಿಷ್ಠ 100 ಅಂದರೆ ಅದಕ್ಕಿಂತ ಜಾಸ್ತಿ ಇರುತ್ತೆ. ಎವ್ರಿ ಥರ್ಡ್ ಡೇ ಒಂದು ಅಸಹಜ ಸಾವು ಆಗುತ್ತೆ ಅನ್ನೋದ್ರೆ ಏನರ್ಥ? ಅವರನ್ನು ಕೇಳಿದಾಗ ಅವರು ಅದೇ ಇಲ್ಲ ಸರ್, ಜೀವನದಲ್ಲಿ ಜಿಗುಪ್ಸೆ ಆಗಿರ್ತಾರೆ, ಯಾರೋ ಲವ್ ಫೇಲ್ಯೂರು, ಯಾರೋ ಪ್ರಮೋಷನ್ ಸಿಕ್ಕಿಲ್ಲ, ಯಾರಿಗೋ ಬಿಸ್ನೆಸ್ ಲಾಸ್ ಆಗಿದೆ, ಈ ಥರ ಕಾರಣಗಳಿಂದ ದೇವಸ್ಥಾನಕ್ಕೆ ಬರ್ತಾರೆ, ಅಲ್ಲಿ ಪೂಜೆ ಮಾಡಿಸಿ ಸ್ನಾನಘಟ್ಟದ ಕಡೆ ಹೋಗಿ ಅಲ್ಲಿ ಆತ್ಮಹತ್ಯೆ ಮಾಡಿಕೊಳ್ತಾರೆ ಸರ್ ಅಂತ ಅಧಿಕಾರಿಗಳು, ಪೊಲೀಸ್ನವರು ಅಧಿಕೃತವಾಗಿ ನಮಗೆ ಹೇಳಿದಂಥದ್ದು. ಮತ್ತು ಅವರ ರಿಪೋರ್ಟ್ ಕೊಟ್ಟಿರುವಂಥದ್ರಲ್ಲೂ ಪ್ರತಿ ವರ್ಷ 100, 160, 150 ಹೀಗೆ 14, 15, 16, 15 ಈ ಥರ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ನಮ್ಮ ರಿಪೋರ್ಟಲ್ಲಿದೆ. ಸೊ ನಾನು ಆಗ ಯಾಕಪ್ಪ ಹೀಗಾಗುತ್ತೆ? ಅವ್ರು ಹೇಳ್ತಾರೆ ಸರ್ ಬರ್ತಾರೆ ದೇವಸ್ಥಾನಕ್ಕೆ ಮಾಡ್ತಾರೆ. ಎಷ್ಟು ಜನ ಬರ್ತಾರೆ? 25,000 ಜನ ಬರ್ಬೋದು ಸರ್. ನಾನು ಕೇಳಿದ, ಆಯ್ತಪ್ಪ ತಿರುಪತಿನಲ್ಲಿ 2.5 ಲಕ್ಷಕ್ಕೂ ಹೆಚ್ಚು ಜನ ಬರ್ತಾರೆ, ಯಾಕಲ್ಲ ಅಸಹಜ ಸಾವುಗಳಾಗಲ್ಲ? ಮೊದಲು ಒಂದು ಹಂತದಲ್ಲಿ ಟಿಪ್ಪು ಡ್ರಾಪಲ್ಲಿ ಹೋಗಿ ಕೆಲವರು ಸಾಯ್ತಾ ಇದ್ರು, ಈಗ ಯಾಕೆ ಸಾಯೋದಿಲ್ಲ? ಪ್ರಿವೆಂಟಿವ್ ಮೆಜರ್ಸನ್ನು ತೆಗೆದುಕೊಂಡಿದ್ದಾರೆ, ನೀವು ಯಾಕೆ ತೆಗೆದುಕೊಂಡಿಲ್ಲ? ಅಲ್ಲಿ ನಮ್ಮ ಮುಂದೆ ಹೇಳಿದಂಥವರು ಯಾರು ಸಹ ಇಂಥವರೇ ಕಾರಣ ಅಂತ ಯಾರು ಬೆರಳು ತೋರಿಸಿರಲಿಲ್ಲ. ಸೊ ನಾನು ಆ ಹಂತದಲ್ಲಿ, ಆ ಕಾಲಘಟ್ಟದಲ್ಲಿ ಇಮ್ಮಿಡಿಯೇಟ್ ಸರ್ಕಾರದ ಗಮನವನ್ನು ಸೆಳೆದಿದ್ದೇನೆ, ಜಿಲ್ಲಾ ಆಡಳಿತದ ಗಮನವನ್ನು ಸೆಳೆದಿದ್ದೇನೆ ಮತ್ತು ಆ ಪೊಲೀಸ್ ಇಲಾಖೆ ಅಧಿಕಾರಿಗಳು ನೋಡ್ರಿ, ಸಂವಿಧಾನದ ಆರ್ಟಿಕಲ್ 21 ಪ್ರಕಾರ right to life and liberty is a fundamental right, ಅದರ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಸೊ ಎಲ್ಲ ಇಲಾಖೆಗಳದ್ದು, ಅದರಲ್ಲೂ ಜಿಲ್ಲಾ ಆಡಳಿತದ್ದು ಇದೆ, ತಾಲೂಕು ಆಡಳಿತದ್ದು ಇದೆ, ರಾಜ್ಯ ಸರ್ಕಾರದ್ದು ಇದೆ, ಕೇಂದ್ರ ಸರ್ಕಾರದ್ದು ಇದೆ. ಕ್ರಮ ಜರುಗಿಸಬೇಕು, ಪ್ರಾಣಗಳನ್ನು ಉಳಿಸಬೇಕು ಅನ್ನುವಂಥ ಸ್ಪಷ್ಟವಾದಂಥ ನಿರ್ದೇಶನವನ್ನು ಸಹ ನೀಡಲಾಗಿತ್ತು. ಮತ್ತು ಕ್ರಮ ಜರುಗಿಸಿರುವಂಥದ್ದಕ್ಕೆ ಒಂದು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದೆ. ಆಮೇಲೆ ಅವರು ಇವತ್ತು ನಾಳೆ ಅಂತಾದರೂ, ಆಮೇಲೆ ನನ್ನ ಟರ್ಮ್ ಮುಗೀತು, ಆಮೇಲೆ ಏನಾಯಿತು ಅನ್ನೋದನ್ನು ರಾಜ್ಯ ಸರ್ಕಾರ ಕೇಳಬೇಕು. ನನ್ನ ವರದಿಯನ್ನು ಇತ್ತೀಚೆಗೆ ಒಂದು 3-4 ತಿಂಗಳ ಹಿಂದೆ ರಾಜ್ಯ ಸರ್ಕಾರದವರು ಅಕ್ಸೆಪ್ಟ್ ಮಾಡಿಕೊಂಡು ಕ್ಯಾಬಿನೆಟನ್ನು, ಸೊ ನನ್ನ ವರದಿಯ ಆಧಾರದ ಹಿನ್ನೆಲೆಯಲ್ಲಿ ಕೊಟ್ಟಿರ್ತಕ್ಕಂಥ ಶಿಫಾರಸುಗಳನ್ನು ಜಾರಿಗೆ ತರ್ತಕ್ಕಂಥ ಅದಕ್ಕೆ ಸೊ ಚೀಫ್ ಸೆಕ್ರೆಟರಿ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದಾರೆ. ಬಹುಶಃ ನನಗೆ ಅನಿಸುತ್ತೆ ಆ ಹಿನ್ನೆಲೆಯಲ್ಲಿ ಕ್ರಮಗಳನ್ನು ಜರುಗಿಸ್ಬೋದು ಅಂತ ನಾನೀಗ ಗಮನಿಸ್ತಾ ಇದ್ದೇನೆ. SIT ಮಾಡಿರುವಂಥದ್ದು. ಇನ್ಫ್ಯಾಕ್ಟ್ ನಾನು ಹೋಮ್ ಮಿನಿಸ್ಟ್ರಿಗೆ, DGPಗೆ ಮತ್ತು ಇನ್ನಿತರ ಗಮನ ಸೆಳೆದಿದ್ದೆ. ನೋಡ್ರಿ, ಅದೆಲ್ಲ ಸರಿ, ನನಗೆ ಗೊತ್ತಿಲ್ಲ ಯಾರ ಕಾರಣ ಅಂಥೇಳಿ. ಸೊ ನನ್ನ ಸಮಿತಿಯ ಮುಂದೆ ಇಂಥ ಪೊಲೀಸ್ ಅಧಿಕಾರಿಗಳು ಈಗ ಕನ್ಫೆಸ್ ಮಾಡಿಕೊಂಡಿದ್ದಾರೆ.
ಕನಿಷ್ಠ 100 ಆಗ್ತವೆ ಅಂತ ಹೇಳಿದ್ದಾರೆ. ಆ 100 ಆದರೂ ಯಾವ ರೀತಿ ಆಯಿತು? ಅದನ್ನು ಯಾರು ಮಾಹಿತಿ ಕೊಡಬೇಕು? ಅವತ್ತಿದ್ದಂಥ SP ಮತ್ತು ಅಡಿಷನಲ್ SP ಇದ್ದಾರೆ, ಅವ್ರನ್ನ ಕರೆದು ಎಕ್ಸಾಮಿನ್ ಮಾಡಬೇಕು ಅಂತೇಳಿ ಈಗಿರುವಂಥ ಸಲೀಂ ಅವರಿಗೆ DGPಗೆ ಹೇಳಿದ್ದೇನೆ, ಹೋಮ್ ಮಿನಿಸ್ಟ್ರಿಗೆ ಹೇಳಿದ್ದೇನೆ, ಇನ್ನಿತರಿಗೆ ಹೇಳಿದ್ದೇನೆ. ಸೊ ಮುಖ್ಯಮಂತ್ರಿಗಳ ಗಮನಕ್ಕೂ ಸಹ ಮೊನ್ನೆ ಒಂದು ಸಾರಿ ಭೇಟಿ ಮಾಡಿದಾಗ ತಂದಿದ್ದೇನೆ. ಬಹುಶಃ ಈಗ ಆ ದಿಕ್ಕಿನಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದೆ SIT. ಆದರೆ ಅನೇಕ ಕೋನಗಳ ಮೂಲಕ ಈ ವಿಚಾರವನ್ನು ಸಂಗ್ರಹಿಸೋದ್ರ ಮೂಲಕ ಎಲ್ಲೋ ಒಂದು ಕಡೆ ಮಹಿಳೆಯರು ಮತ್ತು ಮಕ್ಕಳ ಮೇಲೆ ನಡೀತಕ್ಕಂಥ ದೌರ್ಜನ್ಯ ಇದೆಯಲ್ಲ, ಈ ದೌರ್ಜನ್ಯ ತಡೀತಕ್ಕಂಥ ಅದಕ್ಕೆ ಬಹುಶಃ ಇದು I opener ಆಗಬೇಕು, ಇದರ ಮೂಲಕ ಕ್ರಮಗಳ ಜರುಗಿಸಬೇಕು ಅನ್ನುವಂಥದ್ದು ನಾನಿರ್ಬೋದು, ನನ್ನ ಸಮಿತಿನಲ್ಲಿ ಕೆಲಸ ಮಾಡಿದಂಥವ್ರು ಇರ್ಬೋದು. ಸೊ ಎಲ್ಲರ ಬದ್ಧತೆಯನ್ನು ಇದಿದೆ ಅಂಥೇಳಿ ನಾನು ಭಾವಿಸಿದ್ದೆ.
ಸರ್, ಈಗ ನಿಮ್ಮ ಸಮಿತಿಯಲ್ಲಿ SP ಮತ್ತು ಅಡಿಷನಲ್ SP ಅಧಿಕೃತವಾಗಿ ನೀವು ಹೇಳಿರುವಂಥ ಹಿನ್ನೆಲೆಯಲ್ಲಿ ಈಗ SIT ಮುಖ್ಯಸ್ಥರಾದಂಥ ಪ್ರಣವ್ ಮೋಹಂತಿಯವರು ಈ ವಿಚಾರವನ್ನು ಇದನ್ನೇನಾದ್ರು ಕೂಡ ನೀವು ಗಮನಕ್ಕೆ ತರ್ತೀರಾ ಅಥವಾ ಅದು ಈ ವರದಿ ಅಥವಾ ಈ ವರದಿ ಏನಾದ್ರು ಕೂಡ ಪರಿಗಣಿಸ್ಬೇಕಂತ ನಾನು ಕೇಳ್ತೀರಾ? ಯಾಕಂದ್ರೆ ಆಲ್ರೆಡಿ DGPಗೆ ಹೇಳಿದ್ದೀರಾ.
ನಾನು ನೋಡಿ, ನನ್ನದೇ ಆಗಿರುವಂಥ ಇತಿಮಿತಿಗಳಿದ್ದ ನಾನು ಯಾರ ಗಮನಕ್ಕೆ ತರಬಹುದೋ ಅವ್ರ ಗಮನಕ್ಕೆ ತಂದಿದ್ದೇನೆ.
ತಂದಿದ್ದೀನಿ. ಓಕೆ,
ನೋಡಿಯಪ್ಪ, ಇದನ್ನು ಅವ್ರನ್ನೂ ವಿಚಾರ ಮಾಡಿ, ಇದರಲ್ಲಿ ನಾನು ಅವ್ರ ಕಡೆ ಇವ್ರ ಕಡೆ ಬೆರಳು ತೋರಿಸ್ತಾ ಇಲ್ಲ. ಸೊ ಇನ್ಫ್ಯಾಕ್ಟ್ ನಾನು ಇನ್ಯಾವುದೋ ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೆ, ಅದರಲ್ಲಿ ವಿಶೇಷವಾಗಿ ಜೈನರು ಯಾರಿದ್ದಾರೆ ಅವರು ಅಹಿಂಸಾವಾದಿಗಳು, ಹಿಂಸಾವಾದಿಗಳಲ್ಲ.
ಹೌದು
ಸೊ ಹಾಗಾಗಿ ಅವರು ಸಹ ಯಾರು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ಸೊ ಈ SITಯನ್ನು welcome ಮಾಡಿದ್ದಾರೆ,
ಹೌದು, ಅವ್ರ ತಮ್ಮನ್ನು ಕೂಡ ಸ್ವಾಗತ ಮಾಡ್ತಾರೆ.
ಸೊ ಸ್ವಾಗತ ಮಾಡಿದ್ದಾರೆ, ಅವರು ಅಧಿಕೃತವಾಗಿ ಹೇಳಿಕೆಯನ್ನು ಸಹ ಕೊಟ್ಟಿದ್ದಾರೆ. ಸೊ ಹಾಗೆ ಹೋರಾಟಗಾರರು ಇದನ್ನು welcome ಮಾಡಿದ್ದಾರೆ. ಆದರೆ ಇದರಲ್ಲಿ ರಾಜಕಾರಣ ಮಾಡ್ತಾ ಇರುವಂಥವ್ರು ಭಾರತೀಯ ಜನತಾ ಪಾರ್ಟಿ. ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ತಿಮರೋಡಿ ಇದ್ದಾರಲ್ಲ, ಯಾರವರು? RSSನ ಕಟ್ಟಾ ಕಾರ್ಯಕರ್ತರು. ನನ್ನ ಹತ್ರನೇ ಮಾಹಿತಿಗಳಿದ್ದಾವೆ. ಅವರು ನಮಸ್ತೆ ಸದಾ ವತ್ಸಲೆ ಹೇಳ್ತಾ ಇರುವಂಥದ್ದು. ಅವರು ಪ್ರಭಾಕರ್ ಭಟ್ರ ರೈಟ್ ಹ್ಯಾಂಡ್. ಸೊ ಅದನ್ನು ಯಾರೀಗ ಡೆಪ್ಟಿ ವಿರೋಧ ಪಕ್ಷದ ನಾಯಕರು ಅಸೆಂಬ್ಲಿನಲ್ಲಿದ್ದಾರಲ್ಲ, ಅವರು ಹೋಗಿ ಧರ್ಮಸ್ಥಳದಲ್ಲಿ ಭಾಷಣ ಹೊಡಿತಾರೆ, ಅವರ ಹೋರಾಟ, ತಿಮರೋಡಿ ಅವರ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಎಲ್ಲ ಇದ್ದೂ ಸಹ. ಈಗ ಮೊನ್ನೆ ಅವರು ಭೇಟಿ ಮಾಡಿದಂಥ ಸಮಯದಲ್ಲಿ ಆ ಹೆಣ್ಮಗಳ ತಾಯಿ ಹೇಳ್ತಾರೆ, ನೋಡ್ರಿ ನಮ್ಮ ಬಾಬಾ ಇಂಥವ್ರ ಹತ್ರ ಹೋದಾಗ ನಮ್ಮ ಕುಟುಂಬದಿಂದ ಭಾಳ ಅನ್ಯಾಯ ಆಗಿದೆ, ಕ್ಷಮಿಸಿ ಅಂತಲೇ ಹೇಳ್ತಾರೆ ಅಂತ ಹೇಳಿ ಒಬ್ಬರ ಹೆಸರನ್ನು ಸಹ ಹೇಳ್ತಾರೆ.
ಸೌಜನ್ಯ ತಾಯಿ ಕುಸುಮಾವತಿ ಅವರು ಭೇಟಿಯಾದಾಗ
ಸೊ ಅದರ ಬಗ್ಗೆ ಈ ಭಾರತೀಯ ಜನತಾ ಪಾರ್ಟಿಯವರ ರಿಯಾಕ್ಷನ್ಸ್ ಇಲ್ಲ. ನಾನು ಇನ್ಫ್ಯಾಕ್ಟ್ ಯಾರೂ ಸಹ ಆ ಜೈನ ಸಮಾಜದಿಂದ ಇರುವಂಥವ್ರು ಹಿಂಸೆ ಮಾಡಿದ್ದಾರೆ ಅಂತ ನನಗೇನು ನಂಬಿಕೆ ಇಲ್ಲ. ಯಾರು ಅಕಸ್ಮಾತ್ ಯಾರಾದರೂ ಅಲ್ಲಿ ಮಾಡಿದ್ದಾರೆ ಅನ್ನೋದು ನನಗೆ ಖಾತ್ರಿ ಇಲ್ಲ. ಯಾರಾದರೂ ಮಾಡಿದರೆ ಪರ್ವರ್ಟೆಡ್ ಇರಬೇಕು.
ಸೈಕಿಕ್ ಇರಬೇಕು, ಅವನ್ಯಾರೋ ಉಮೇಶ್ ರೆಡ್ಡಿ ಥರ ಮಾಡಿದಿರೋಂಥ ಇರಬೇಕೇ ಹೊರತು ಸೊ ಕಾಮನ್ ಆಗಿ ಯಾರೋ ಮಾಡಿದ್ದಾರೆ ಅನ್ನುವಂಥದ್ದು. ಆದರೆ ಇನ್ವೆಸ್ಟಿಗೇಷನಿಂದ ಯಾಕೆ ಇಷ್ಟು ಸಂಖ್ಯೆಯಲ್ಲಿ ಅಸಹಜ ಸಾವುಗಳಿಲ್ಲ ಆಗ್ತಾ ಇದ್ದಾವೆ? ರಾಜ್ಯದಲ್ಲಿ ಅನೇಕ ಈ ರೀತಿಯ ಯಾತ್ರಾ ಸ್ಥಳಗಳಿದ್ದಾವೆ, ಯಾಕೆ ಬೇರೆ ಕಡೆ ಆಗೋದಿಲ್ಲ? ಯಾಕೆ ಇಲ್ಲೇ ಆಗ್ತವೆ? ಇದಕ್ಕೆ ಕಾರಣ ಏನು? ಸೊ ಈ ಸಾವುಗಳಿಗೆ ಆಗಿರೋದು ಎಲ್ಲರೂ ಒಪ್ತಾರೆ,
ಅಲ್ಲಿ ನಿಮ್ಗೆ SP, additional SP ಹೇಳಿದಾರಲ್ವಾ?
ಹೇಳಿದ್ದಾರೆ. ಹಾಗಾಗಿ ಅತ್ಯಂತ ಮುಕ್ತ ಮನಸ್ಸಿನಿಂದ ಯಾರ ಮೇಲೂ ಯಾವುದೇ ವಿಧವಾದಂಥ ಇದನ್ನು ಇಟ್ಟುಕೊಳ್ಳದೆ ತನಿಖೆ ನಡೆಸಿ ಸತ್ಯಾಸತ್ಯತೆ ಹೊರಬರೋದ್ರ ಮೂಲಕ ಬಹುಶಃ ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯ ಕೆಲಸವನ್ನು ರಾಜಕಾರಣ ಬಿಟ್ಟು ಮಾಡಬೇಕೇ ಹೊರತು, ಅದು ರೂಲಿಂಗ್ ಪಾರ್ಟಿ ಇರ್ಬೋದು, ವಿರೋಧ ಪಕ್ಷಗಳಿರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ಎಲ್ಲರೂ ಸಹ ಸತ್ಯವನ್ನು ಹೊರಗೆ ತರತಕ್ಕಂಥ ದಿಕ್ಕಿನಲ್ಲಿ ಪ್ರಯತ್ನ ಮಾಡಬೇಕೇ ಹೊರತು ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥ ಪ್ರವೃತ್ತಿಯನ್ನು BJPನವರು ಬಿಡೋದು ಸೂಕ್ತ ಅಂಥೇಳಿ ಹೇಳಿಕೆ ಬಯಸ್ತೇನೆ.
ಬಟ್ ಅವರು ಷಡ್ಯಂತ್ರ ಆಗ್ತಾ ಇದೆ, ಒಂದು ತನಿಖೆ ನ್ಯಾಯದ ಒಂದು ಭಾಗ ಆದ್ರೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಆಗ್ತಾ ಇದೆ, ಇದಕ್ಕೆ ಕಾಂಗ್ರೆಸ್ ಮತ್ತು ಎಡಪಂಥೀಯರು ಕಾರಣ ಅಂತ ಹೇಳ್ತಾರೆ.
ನಾನು ನಿಮಗೆ ಇಷ್ಟೇ ಹೇಳ್ತೇನೆ, ನಿಮಗೆ ಷಡ್ಯಂತ್ರ ಅನ್ನುವಂಥದ್ದು ನಿಮ್ಗೆ ಗೊತ್ತಿದ್ದರೆ ಆ ಇಂತಿಂಥವ್ರ ಕಾರಣ ಆಗಿದ್ದಾರೆ ಅನ್ನೋದನ್ನು ನೀವು ಹೊರಗೆ ತನ್ನಿ. ಷಡ್ಯಂತ್ರ ಯಾರು ಮಾಡಿದ್ದಾರೆ ಅನ್ನೋಂಥ ಷಡ್ಯಂತ್ರ ಆಗ್ತಾ ಇರೋದು ನಮ್ಮ ಪ್ರಕಾರ BJPನವರಿಂದ ಷಡ್ಯಂತ್ರ ಆಗ್ತಾ ಇರೋದು. ರಾಜಕಾರಣಕ್ಕೆ ಇದನ್ನು ಬಳಸ್ಕೊಳ್ತಾರೆ, ಅದೇ ಷಡ್ಯಂತ್ರ. ನಾನು ಹೇಳಿದ್ನಲ್ಲ, ಈಗ BJPಯ ನಾಯಕರುಗಳು ಈ ಭಾಷಣ ಹೊಡೆದಿದ್ದಾರಲ್ಲ ಹಿಂದೆ, ಸೌಜನ್ಯ ಕೇಸಲ್ಲಿ ಏನು ಭಾಷಣ ಹೊಡೆದಿದ್ದಾರೆ? ತಿಮರೋಡಿ ಯಾರು ಕಾರ್ಯಕರ್ತರು? ಅಥವಾ ರಿಟೈರ್ಡ್ ಅಲ್ಲ ಪೊಲೀಸ್ ಸಬ್ ಗಿರೀಶ್ ಮಟ್ಟಣ್ಣವ್ರು ಯಾವ ಪಾರ್ಟಿಯವರು?
ಗಿರೀಶ್ ಮಟ್ಟಣ್ಣನವರು.
ಆ ಹೋರಾಟದಲ್ಲಿರುವಂಥ ಬಹುತೇಕರು RSS BJPನವರು. ಸೊ ಆದರೆ ಈಗ ರಾಜಕೀಯವಾಗಿ ಆ್ಯಸ್ if ಇವರೇ ನಾವು ಧರ್ಮದ ಪರವಾಗಿ, ನಾವು ಅವ್ರ ಪರವಾಗಿ ಇವ್ರ ಪರವಾಗಿ ಇದ್ದೀವಿ ಅಂಥೇಳಿ ಉಡಾಫೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ನಾನು ಇಷ್ಟೇ ಹೇಳ್ತೇನೆ, ನಿಜವಾದಂಥ ಹಿಂದುತ್ವದ ವಿಚಾರ ಯಾವುದಾದ್ರೂ ಒಂದು ಪೊಲಿಟಿಕಲ್ ಪಾರ್ಟಿಯಲ್ಲಿ ಇದ್ದರೆ ಅದು ಕಾಂಗ್ರೆಸ್ನಲ್ಲಿ. ಹಿಂದುತ್ವ ಅಂದರೆ ಏನು? ಸರ್ವೇ ಜನ ಸುಖಿನೋ ಭವಂತು ಅಂತ, ವಸುದೈವ ಕುಟುಂಬಕಂ ಅಂತ. ಸೊ ಅದು ಕಾಂಗ್ರೆಸ್ಸದು ಅಷ್ಟೇ, ಸರ್ವೇ ಜನ ಸುಖಿನೋ. ಅವರು ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಕ್ರೈಸ್ತರಿರ್ಬೋದು, ಜೈನರಿರ್ಬೋದು, ಬುದ್ಧಿಸ್ಟ್ ಇರ್ಬೋದು, ಸಿಖ್ರು, ಇವರೆಲ್ಲರೂ ಸಹ ಭಾರತಾಂಬೆಯ ಮಕ್ಕಳು, ಭಾರತದಲ್ಲಿ ಇವರೆಲ್ಲರೂ ಸಮಾನರು ಅಂತೇಳಿ ಸಮಾನವಾಗಿ ನೋಡ್ತಕ್ಕಂಥ ಪಕ್ಷ ಇದ್ದರೆ ಅದು ಕಾಂಗ್ರೆಸ್. ಅದು ಹಿಂದುತ್ವದ ನಿಜವಾದಂಥ ಫಿಲಾಸಫಿ. ಇವರಿಗೆ ಭಾರತೀಯ ಜನತಾ ಪಾರ್ಟಿಯವರಿಗೆ ಒಡೆದಾಳ್ತಕ್ಕಂಥ ಪ್ರವೃತ್ತಿಯನ್ನು ಇವತ್ತು ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿಕೆ ಬಯಸ್ತೇನೆ.
ಏನ್ ಸರ್ ಉದ್ದೇಶ? ಒಂದ್ ಕಡೆ ಬುರುಡೆ ಬಂತು, ಬುರುಡೆಯಲ್ಲೆಲ್ಲೋ ಚರ್ಚೆ ಆಗ್ತಾ ಇದೆ ಸರ್. ಈ ಪ್ರಕರಣ ನೀವು ಸುಮಾರು ತಿಂಗಳಿಂದ ನೋಡ್ತಾ ಇದ್ದೀರಾ. ಇತ್ತೀಚೆಗೆ ಬುರುಡೆ ಪ್ರಕರಣ ಮತ್ತೊಂದು ಹೇಳಿಕೆಗಳು ಅವೆಲ್ಲವೂ ಕೂಡ ಬೇರೆ ಬೇರೆ ರೀತಿಯ ಚರ್ಚೆ ಹಾದಿ ತಪ್ತಾ ಇದೆ ಅನ್ಸುತ್ತೆ
ನೋಡಿ. ನಾನು ಇಷ್ಟೇ ಹೇಳ್ತೇನೆ, ಬಹುಶಃ ವಿರೋಧ ಪಕ್ಷದಲ್ಲಿರುವಂಥವ್ರಿಗೆ ಒಂದು ಅವಕಾಶ ಇದೆ. ನಾವೇನಾದರೂ ಅಂದರೆ ಸರ್ಕಾರ ಏನಾದರೂ ಎಡವಿದ್ರೆ ಚಾಟಿ ಏಟನ್ನು ಕೊಡುವಂಥದ್ದು ಇದೆ.
ಅದು ಆರ್ಥಿಕ ವಿಚಾರ ಇರ್ಬೋದು, ಸಾಮಾಜಿಕ ನ್ಯಾಯದ ವಿಚಾರ ಇರ್ಬೋದು, ಅಭಿವೃದ್ಧಿಯ ವಿಚಾರ ಇರ್ಬೋದು, ಆಡಳಿತದ ವಿಚಾರ ಇರ್ಬೋದು, ಇವು ಯಾವಕ್ಕೂ ಅವ್ರಿಗೇನೂ ಗೊತ್ತೂ ಇಲ್ಲ. ರಾಜ್ಯದ ಅಭಿವೃದ್ಧಿನೇ ಅವ್ರಿಗೆ ಗೊತ್ತಿಲ್ಲ. ಅವರು 40% ಭ್ರಷ್ಟಾಚಾರ ಮಾಡಿದಂಥವ್ರು. ಇವತ್ತೇನಾಗಿದೆ, ಅವರಿಗೆ ಇಶ್ಯೂಸ್ ಇಲ್ಲದೆ ಈ ರೀತಿ ಬುರುಡೆ ಬಗ್ಗೆ ಮತ್ತೊಂದರ ಬಗ್ಗೆ ಕಾಲಹರಣ ಮಾಡ್ತಾ ಇದ್ದಾರೆ ಹೊರತು ರಾಜ್ಯದ ನಿಜ ಹಿತವನ್ನು ಕಾಪಾಡ್ತಕ್ಕಂಥ ದಿಕ್ಕಿನಲ್ಲಿ ಅತ್ಯಂತ ಕನ್ಸ್ಟ್ರಕ್ಟಿವ್ ಆಗಿ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ, ಯಾಕಂದರೆ ನಾನು ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿದ್ದೇನೆ, ಅದರ ಅರಿವು ನನಗಿದೆ. ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಭಾರತೀಯ ಜನತಾ ಪಾರ್ಟಿಯವರು ಅವರಿಗೆ ಇಶ್ಯೂಸೇ ಇಲ್ಲದೆ ಈ ರೀತಿಯ ಇಶ್ಯೂಸನ್ನು ತೆಗೆದುಕೊಂಡು ಕಾಲಹರಣ ಮಾಡ್ತಾರೆ.
ಬಟ್ NIA ತನಿಖೆ ಮಾಡಬೇಕು ಅಂತ ಹೇಳ್ತಾರೆ, ಸ್ವಾಮೀಜಿಗಳು ಭೇಟಿ ಮಾಡ್ತಾರೆ, ವಿಜಯೇಂದ್ರ ಅಶೋಕ್ ಎಲ್ಲ ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡ್ತಾರೆ.
ನೋಡಿ, ಅದನ್ನೇ ನಾನು ಹೇಳಿದೆ, ಈ ಧರ್ಮವನ್ನು ರಾಜಕಾರಣಕ್ಕೆ ಬಳಸಬಾರ್ದು, ದೇವರುಗಳನ್ನು ರಾಜಕಾರಣಕ್ಕೆ ಬಳಸಬಾರ್ದು. ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ, ತಪ್ಪು ಅಂತ ಹೇಳಲಿಕ್ಕೆ ಬಯಸ್ತೇನೆ.
SIT ತನಿಖೆ ಈಗ ಸರಿಯಾದ ಹಾದಿಯಲ್ಲಿ ಆಗ್ತಾ ಇದೆ ಅಂತ ಅನ್ಸುತ್ತಾ ನಿಮಗೆ?
ಬಹುಶಃ ನನಗೆ ಮಾಹಿತಿ ಇಲ್ಲದೆ ಇರೋದ್ರಿಂದ ಅದರ ಬಗ್ಗೆ ನಾನು ಕಾಮೆಂಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಒಬ್ಬ ವಕೀಲನಾಗಿ ಅದನ್ನು ಮಾಡಲೂಬಾರ್ದು.
ನೀವು ಹೋಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಅಧಿಕಾರಿಗಳ ಮಾಹಿತಿ ತೆಗೆದುಕೊಂಡ ಸಂದರ್ಭ ಬೆಳ್ತಂಗಡಿಯಲ್ಲಿ ಓವರ್ ಆಗಿ ನೋಡೋದಾದ್ರೆ ನಿಮ್ಮ ಒಂದು ಅನಾಲಿಸಿಸ್ ಏನಂತ ಅನ್ಸುತ್ತೆ?
ನನಗೆ ಎಲ್ಲೋ ಒಂದು ಕಡೆ ಅಲ್ಲಿ ಅಸಹಜ ಸಾವುಗಳಾಗ್ತಾ ಇದೆ. ಆ ಸಾವುಗಳನ್ನು ತಡೆಗಟ್ಟತಕ್ಕಂಥದಕ್ಕೆ ಎಲ್ಲೋ ಒಂದು ರೀತಿಯಲ್ಲಿ ಸರ್ಕಾರ, ಜಿಲ್ಲಾ ಆಡಳಿತ ಮತ್ತು ತಾಲ್ಲೂಕು ಆಡಳಿತ ಮುಂಜಾಗ್ರತಾ ಕ್ರಮಗಳನ್ನು, ಜನರಲ್ಲಿ ಜಾಗೃತಿ ಉಂಟು ಮಾಡತಕ್ಕಂಥ ಕೆಲಸಗಳನ್ನು ಮಾಡಬೇಕಾಗತ್ತೆ. ಆ ದಿಕ್ಕಿನಲ್ಲಿ ಚಿಂತನೆ ಸಾಗಬೇಕು, ಕೆಲಸಗಳಾಗಬೇಕು ಅಂತೇಳಿ ನಾನು ಬಯಸ್ತೇನೆ.
ಅಸಹಜ ಸಾವುಗಳಿಂದ ಒಂದಷ್ಟು ಅನುಮಾನಗಳು ಬರುತ್ತಾ?
ಗೊತ್ತಿಲ್ಲ, ಯಾಕಂದರೆ ಇನ್ವೆಸ್ಟಿಗೇಷನ್ ಸ್ಟೇಜಲ್ಲಿ ಇರಬೇಕಾದ್ರೆ ನಾನು ಏನೂ ಮಾಹಿತಿಗಳಿಲ್ಲದೆ ನನ್ನ ಅಭಿಪ್ರಾಯ ವ್ಯಕ್ತಪಡಿಸುವಂಥದ್ದು ಎಲ್ಲೋ ತನಿಖೆ ಮೇಲೆ ಪ್ರಭಾವ ಬೀರಿದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಇಷ್ಟೇ ಹೇಳ್ತೇನೆ, ತನಿಖೆ ಅತ್ಯಂತ ನಿಷ್ಪಕ್ಷಪಾತವಾಗಿ ನಡೆದು ಸತ್ಯ ಹೊರಗೆ ಬರಲಿ ಅಂತ ಹೇಳಿ ಭಾವಿಸಿದೆ.
ಅಂತಿಮ ಕೆಲವು ಟ್ರಯಲ್ ನಡೀತು ಹೊರಗಡೆ ಸಾರ್ವಜನಿಕವಾಗಿ, ಮತ್ತೊಂದು ವಲಯಗಳಲ್ಲೆಲ್ಲವೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹಿಂಗೆ ಆಗಿದೆ, ಹಿಂಗೆ ಆಗ್ಬಿಡುತ್ತೆ ಅಂತ ಟ್ರಯಲ್ ನಡೀತು. ಇದು ಎಷ್ಟು ಮಟ್ಟಿಗೆ ಸರಿ ಇರುತ್ತೆ?
ನಾನು ಇಷ್ಟೇ ಹೇಳ್ತೇನೆ, ಯಾವುದೇ ಈ ರೀತಿಯ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳ ಬಗ್ಗೆ ಸಾರ್ವಜನಿಕ ಟ್ರಯಲ್ ಆಗಬಾರದು, ಮಾಧ್ಯಮಗಳ ಟ್ರಯಲ್ ಆಗಬಾರದು. ಇನ್ವೆಸ್ಟಿಗೇಷನ್ನ ಮುಗಿದಾದ್ಮೇಲೆ, ಸತ್ಯ ಹೊರಗೆ ಬಂದಾದ್ಮೇಲೆ ಮಾಹಿತಿಯನ್ನು ಸಮಾಜದ ಮುಂದೆ ಇಡುವಂಥ ಕೆಲಸ ಮಾಧ್ಯಮದವ್ರಿಗೂ ಇರುತ್ತೆ, ಇನ್ನೋರಿಗೂ ಇರುತ್ತೆ. ಅದಕ್ಕೋಸ್ಕರ ತಾಳ್ಮೆಯಿಂದ ಈ ತನಿಖೆಗಳನ್ನು ನೋಡುವಂಥದ್ದು ಸೂಕ್ತ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ವೀಕ್ಷಕರೇ, ಇದು ಉಗ್ರಪ್ಪ ಅವರ ಮಹತ್ವದ ಮಾತು. ಯಾಕಂದ್ರೆ ವರದಿ ಕೊಟ್ಟಂತ ಸಂದರ್ಭದಲ್ಲಿ ಇವರು ಅಧ್ಯಕ್ಷರಾಗಿದ್ದರು. ವಿಶೇಷ ಬೆಳ್ತಂಗಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಅಲ್ಲಿ ವರದಿಯನ್ನ ಕೊಟ್ಟಿದ್ರು, ಮಹಿಳಾ ಮತ್ತು ಮಕ್ಕಳ ಮೇಲಿನ ಶೋಷಣೆ, ದೌರ್ಜನ್ಯ, ಅತ್ಯಾಚಾರ ನಿಯಂತ್ರಿಸುವ ಮತ್ತು ವರದಿ ನೀಡುವ ತಜ್ಞರ ಸಮಿತಿ. ಆ ಸಮಿತಿಯಲ್ಲಿ ಏನೇನು ಆಗಿದೆ ಮತ್ತು ವರದಿ ಏನು ಕೊಡಲಾಗಿದೆ, ಪರ್ಟಿಕ್ಯುಲರ್ ಆಗಿ ವಿಶೇಷವಾಗಿ ಬೆಳ್ತಂಗಡಿಯಲ್ಲಿ ನಡೆದಂತಹ ಸಂದರ್ಭದಲ್ಲಿ ಅಲ್ಲಿನ ಸಭೆಯಲ್ಲಿ ಏನೇನಾಯಿತು ಅನ್ನೋ ಸಂಬಂಧಪಟ್ಟಂತೆ ಇಂಚಿಂಚನ್ನು ಹೇಳಿರುವಂಥದ್ದು. ಜೊತೆಗೆ ಬಹಳ ಪ್ರಮುಖವಾಗಿ ಈಗ SIT ತನಿಖೆ ನಡೆಸುತ್ತಿರುವಂಥ ಬೆನ್ನಲ್ಲೇ ಪೊಲೀಸ್ ಮಹಾನಿರ್ದೇಶಕರಿಗೂ ಕೂಡ ಆಗ ನಡೆಸಿದಂಥ ವರದಿಯ ಸಂಬಂಧಪಟ್ಟಂತೆ ಏನು ಕೊಡಲಾಗಿದೆ ಅದನ್ನು ಕೂಡ ಪ್ರಸ್ತಾಪ ಮಾಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.